Hi, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ಹಂಸ. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಮ್ಮ ರೊಟ್ಟಿ ಹಬ್ಬ ಹಾಗೂ nagarapanchami ಹಬ್ಬನ ನಾವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ, ನಮ್ಮ ಕಡೆ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ, ಏನೇನೆಲ್ಲ ಇರುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಕಡೆ nagarapanchami ಹಬ್ಬ ಅಂದರೆ ತುಂಬಾ ದೊಡ್ಡ ಹಬ್ಬ. ಹಾಗೆಯೇ ಸಣ್ಣೂರಿಂದ ದೊಡ್ಡೋರ್ವರೆಗೂ ತುಂಬಾ ಎಂಜಾಯ್ ಮಾಡಿಕೊಂಡು ಈ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಸಣ್ಣ ಮಕ್ಳಿಗೆ ಅಂದರೆ ಈ ಹಬ್ಬದಲ್ಲಿ ಜೋಕಾಲಿನ ಕಟ್ಟಿಕೊಡ್ತಾರೆ. ಹಾಗೆ ಕೊಬ್ಬರಿ ಬಟ್ಲಲ್ಲಿ ದಾರನ ಹಾಕಿ ಅದನ್ನು ಕೂಡ ಕಟ್ಟಿ ಕೊಡ್ತಾರೆ. ಅದರಲ್ಲೂ ಕೂಡ ಆಟ ಆಡ್ಕೋಬೋದು. ತುಂಬಾ ಎಂಜಾಯ್ ಮಾಡ್ತಾಯಿದ್ವಿ ನಾವು ಚಿಕ್ಕೋರಿದ್ದಾಗ. ಈ ಹಬ್ಬ ಬಂತು ಅಂದರೆ ಸಾಕು, ನಾನು ಜೋಕಾಲಿ ಕಟ್ಟಿಕೊಡಪ್ಪಾಜಿ ಅಂತ ನಮ್ಮ ಅಪ್ಪಾಜಿಗೆ ತುಂಬಾ ಕಾಟ ಕೊಟ್ಟು ಜೋಕಾಲಿನ ಕಟ್ಟಿಸ್ಕೊಳ್ತಾ ಇದ್ದೆ. ಹಾಗೆಯೇ nagarapanchami ಹಬ್ಬದಲ್ಲಿ ರೊಟ್ಟಿ ಹಬ್ಬ ಅಂತ ಮಾಡ್ತೀವಿ. ರೊಟ್ಟಿ ಹಬ್ಬ ಅಂದರೆ ತುಂಬ ವೆರೈಟೀಸ್ ಪಲ್ಯ ಇರುತ್ತೆ. ಚಟ್ನಿ ಪುಡಿ ಆಗಿರ್ಬೋದು, ಸೊಪ್ಪಿನ ಪಲ್ಯ, ಗಡ್ಸಪ್ಪು ಪಚಡಿ ಈ ಥರ ಇರುತ್ತೆ. ರೊಟ್ಟಿ ಹಬ್ಬದ ದಿನ ನಾವೇನು ಮಾಡಿರ್ತೀವಲ್ಲ ಅದನ್ನು ನಮ್ಮ ಪಕ್ಕದ ಮನೆಯವ್ರಿಗೆ ಕೊಡೋದು, ಅವರು ನಮ್ಮ ಮನೆಗೆ ಕೊಡೋದು, ಈ ಥರ ಒಬ್ಬರು ಮನೆಯಿಂದ ಒಬ್ಬರು ಮನೆಗೆ ಎಕ್ಸ್ಚೇಂಜ್ ಮಾಡಿ ಊಟನ ಮಾಡ್ತಾರೆ. ಅದಂತೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆ ಟೇಸ್ಟ್ ನಮಗೆ ತಿಂದು ಬೇಜಾರಾಗಿರುತ್ತೆ, ಬೇರೆಯವ್ರದ್ದೆಲ್ಲ ಅವತ್ತು ತುಂಬಾ ಇಷ್ಟ ಆಗುತ್ತೆ. ಹಾಗೆಯೇ ಮೊಸರು ಬುತ್ತಿನೂ ಕೂಡ ಮಾಡ್ತಾರೆ. ಐದು ಥರ ಪಲ್ಯಗಳು, ಐದು ಥರ ಚಟ್ನಿ ಪುಡಿ, ಈ ಥರ ರೊಟ್ಟಿ, ಗಟ್ಟಿ ರೊಟ್ಟಿ, ಸಜ್ಜೆ ರೊಟ್ಟಿ, ತುಂಬಾ ವೆರೈಟೀಸ್ ಇರುತ್ತೆ. ರೊಟ್ಟಿ ಹಬ್ಬ ಅಂತ ಹೇಳಿದ್ರೇ ಒಂದು ಒಂಥರ ಖುಷಿ ಇರುತ್ತೆ. ಹಾಗೆಯೇ ನಾನು ಕೂಡ ಸ್ವಲ್ಪ ವೆರೈಟೀಸ್ ಆಫ್ ಪಲ್ಯಗಳನ್ನು ಮಾಡಿದ್ದೆ. ಹೀರೆಕಾಯಿ ಪಲ್ಯ, ಕಾಳು ಪಲ್ಯ, ಹಾಗೆ ಬದನೆಕಾಯಿ ಎಣ್ಗಾಯಿ, ಇನ್ನು ಸೊಪ್ಪಿನ ಪಚಡಿ, ಮೆಂತ್ಯ ಸೊಪ್ಪಿನ ಪಚಡಿ, ಹಾಗೆ ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಹಾಗೆ ಬೆಂಡೆಕಾಯಿ ಫ್ರೈನ ಮಾಡಿದ್ದೆ. ಅದು ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಅದನ್ನು ಮಾಡಿದ್ದೆ. ಹಾಗೆ ಚಟ್ನಿ ಪುಡಿ ಒಂದೇ ಮಾಡಿದ್ದು. ಇಲ್ಲಿ ಎಲ್ಲರಿಗೂ ಕೊಡೋಕ್ಕೆ ಆಗೋದಿಲ್ಲ, ಹಾಗಾಗಿ ಯಾರೂ ತಿನ್ನೋರು ಇರೋದಿಲ್ಲ ಅಂತ ಸ್ವಲ್ಪನೇ ಮಾಡಿದ್ದು. ಇದಿಷ್ಟು ನನ್ನ ರೊಟ್ಟಿ ಹಬ್ಬದ ಮೆನು ಆಗಿತ್ತು. ಹಾಗೆಯೇ nagarapanchami ಹಬ್ಬ ಅಂದರೆ ಉಂಡಿ ಹಬ್ಬ ಅಂತಲೂ ಕರೀತಾರೆ. ಅಂದರೆ ಅಷ್ಟೊಂದು ಉಂಡೆಗಳನ್ನು ಕಟ್ತಾರೆ ನಾಗಪ್ಪನ ಎಡೆಗೆ ಅಂತ. ಹಾಗೆಯೇ ಊರಿಂದ ಊರಿಗೆ ಕಟ್ಟಿ ಕೂಡ ಕಳಿಸ್ತಾರೆ, ಅಷ್ಟೊಂದು ಉಂಡೆಗಳನ್ನು ಮಾಡ್ತಾರೆ. ಬಟ್ ಇವಾಗೆಲ್ಲ ಸ್ವಲ್ಪ ಸ್ವಲ್ಪನೇ ಮಾಡೋದು ಅನಿಸುತ್ತೆ, ಯಾರೂ ತಿನ್ನಲ್ಲ ತಿನ್ನಲ್ಲ ಅಂತ ಹೇಳ್ಬಿಟ್ಟು. ನಾನು ಇಲ್ಲಿ ಮೂರು ವೆರೈಟೀಸ್ ಆಫ್ ಉಂಡೆಗಳನ್ನು ಮಾಡಿದ್ದು. ಒಟ್ಟಾರೆ ಒಂದು ಐದು ಉಂಡೆಗ ಐದು ವೆರೈಟೀಸ್ ಆಫ್ ಉಂಡೆನ ನೈವೇದ್ಯಗೆ ಅಂತ ಇಡ್ತಾರೆ.
ನಾನು ಎಳ್ಳುಂಡೆ, ಶೇಂಗಾ ಉಂಡೆ ಹಾಗೂ ಪುಟಾಣಿ ಉಂಡೆನ ಮಾಡಿ ಜೊತೆಗೆ ಚಿಗ್ಲಿ ತಂಬಿಟ್ಟು ಟೋಟಲಾಗಿ ಐದಾಯಿತು ಅಂತ ನಾನು ಆ ಥರ ಮಾಡಿದ್ದು. ಅದನ್ನು ಮಾಡ್ಕೊಳ್ಳೋದಕ್ಕೆ ನಾನು ಎಲ್ಲ ಒಂದೊಂದೇ ಕಪ್ನ ತೊಗೊಂಡಿದ್ದು, ಅದರ ಅಳತೆನ ತುಂಬ ಜಾಸ್ತಿನೂ ತೊಗೊಳ್ಲಿಲ್ಲ. ಯಾರು ಮಾಡಿಟ್ಟರೆ ಜಾಸ್ತಿ ತಿನ್ನಲ್ಲ, ಹಾಗೇನೇ ಇರುತ್ತೆ, ಖರ್ಚಾಗಲ್ಲ ಅಂತ ಹೇಳ್ಬಿಟ್ಟು ನೈವೇದ್ಯಗೆ ಅಂತ ಸ್ವಲ್ಪನೇ ಮಾಡಿದ್ದು. ಇದನ್ನು ಮಾಡೋದಕ್ಕೆ ನಾನು ಶೇಂಗಾ ಒಂದು ಕಪ್ ಆದರೆ ಅದಕ್ಕೆ ಒಂದು ಕಪ್ ಬೆಲ್ಲನ ತೊಗೊಂಡಿದ್ದೀನಿ. ಈ ಥರ ಎಲ್ಲ ಸಮ ಪ್ರಮಾಣದಲ್ಲಿ ನಾನು ತೊಗೊಂಡ್ಬಿಟ್ಟು ಮಾಡಿರೋವಂಥದ್ದು. ಬೆಲ್ಲನ ಮೊದಲು ಕರಗಿಸ್ಕೊಂಡು ಅದನ್ನು ಎಲ್ಲ ಸೋಸ್ಕೊಂಡೆ, ಅದರಲ್ಲಿ ಕಸ ಕಡ್ಡಿ ಇರತ್ತೆ ಅಂತ. ಅದಾದಮೇಲೆ ನಾನು ಎಳೆ ಪಾಕನ ತೆಗೆದು ತೆಗ್ಗು ತೆಗೆದ್ಬಿಟ್ಟು ಉಂಡೆನ ಕಟ್ಟಿದ್ದು. ಸ್ವಲ್ಪ ಲೇಟಾಯಿತು ಅನಿಸುತ್ತೆ ನಂದು, ಹಾಗಾಗಿ ಉಂಡೆಗಳು ಸ್ವಲ್ಪ ಗಟ್ಟಿ ಆಯಿತು. ಬಟ್ ಎಳೆ ಪಾಕ ತೆಗೆದ್ರೆ ಉಂಡೆಗಳು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಉಂಡೆ ಕಟ್ಟೋವಾಗ ಒಂದು ನಾಲ್ಕೈದು ಜನ ಇರಬೇಕಾಗತ್ತೆ, ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದ್ರೆ. ಪಾಕ ಹಾಕಿದ್ರೆ ಬೇಗ ಕಟ್ಬಿಡ್ಬೇಕಾಗತ್ತೆ, ಇಲ್ಲ ತುಂಬ ಗಟ್ಟಿಯಾಗೋಗುತ್ತೆ, ಉಂಡೆ ಬರೋದೇ ಇಲ್ಲ. ನಾವು ಸ್ವಲ್ಪ ಕ್ವಾಂಟಿಟಿ ಆಗಿರೋದ್ರಿಂದ ನಾನು ನಮ್ಮ ಅಪ್ಪಾಜಿ ಸೇರಿಕೊಂಡು ಉಂಡೆನ ಮಾಡಿದ್ದು. ಬಿಸಿಯಾಗಿರುತ್ತೆ, ನೋಡಿಕೊಂಡು ಬೇಗ ಬೇಗ ಕಟ್ಟಬೇಕಾಗತ್ತೆ. ನಾವು ಒಂದೇ ಸಲ ಎಲ್ಲದಕ್ಕೂ ಪಾಕನ ಮಾಡಿಟ್ಕೊಂಡ್ಬಿಟ್ವಿ. ಮತ್ತೆ ಬೇಕು ಕಲಿಸ್ಕೋಬೇಕು ಅಂದರೆ ಪಾಕನ ಸ್ವಲ್ಪ ಬಿಸಿ ಮಾಡಿಟ್ಕೊಂಡು ಮತ್ತೆ ಇನ್ನು ಪುಡಿಗಳಿಗೆ ಮಿಕ್ಸ್ ಮಾಡಿ ಉಂಡೆನ ಕಟ್ಬೋದು. ಫೈನಲ್ಲಾಗಿ ಉಂಡೆನೂ ರೆಡಿ ಆಯಿತು. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿತ್ತು ನನಗೂ ಕೂಡ. ಹಾಗೆಯೇ ಎಳ್ಳುಂಡೆ ಕೂಡ ಮಾಡಿಕೊಂಡೆ, ಪುಟಾಣಿ ಉಂಡೆಗಳು ಕೂಡ ಮಾಡಿಕೊಂಡೆ. ಹಾಗೆ ಹಾಲು ಎರಿಯೋಕ್ಕೆ ಹೋಗೋಕ್ಕೆ ಅಂತ ಕಡಲೆಕಾಳನ್ನ ನೆನೆಸಿಟ್ಟೆ ನೈವೇದ್ಯಗೆ ಅಂತ. ಇದು ಕಂಪಲ್ಸರಿಯಾಗಿ ಮಾಡಲೇಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ಬಿಟ್ಟು ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಮನೆ ಕ್ಲೀನ್ ಮಾಡಿಬಿಟ್ಟು ನಾಗಪ್ಪಂದು ರಂಗೋಲಿನ ಹಾಕಿದ್ದು. ದೊಡ್ಡದಾಗಿ ಜಾಗ ಇದ್ದರೆ ದೊಡ್ಡದಾಗಿ ನಾಗಪ್ಪನ ಹಾಕ್ಬೋದು, ಅದು ನನಗೆ ಆ ಥರ ಹಾಕೋದಕ್ಕೆ ತುಂಬ ಇಷ್ಟ. ಅದಾದಮೇಲೆ ಮತ್ತೆ ನೈವೇದ್ಯಗೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ. ನಾವು ಆ್ಯಕ್ಚುಲಿ ಹುತ್ತಕ್ಕೆ ಹೋಗ್ಬಿಟ್ಟು ಹಾಲನ್ನು ಎರೆಯೋದು, ಹಾಗಾಗಿ ಎಲ್ಲ ಬಾಕ್ಸ್ಗೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ. ನನ್ನ ಕೊಟ್ಟೂರಲ್ಲೆಲ್ಲ ನಾವು ಮನೆಯಲ್ಲೇ ಹಾಲು ಎರೆಯೋದು, ಅಂದರೆ ಬೆಳ್ಳಿ ನಾಗಪ್ಪಂದು ಮೂರ್ತಿ ಇರುತ್ತೆ, ಅದನ್ನು ಇಟ್ಬಿಟ್ಟು ನಾವು ಹಾಲು ಎರಿತೀವಿ. ಆದರೆ ನಮ್ಮ ಗಂಡನ ಕಡೆಯಲ್ಲಿ ಹುತ್ತಕ್ಕೆ ಹೋಗ್ಬಿಟ್ಟು ತನಿ ಎರೆಯೋದು. ಹಾಗಾಗಿ ಉ ಎಲ್ಲ ಅದನ್ನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ. ಸೌತೆಕಾಯಿ ಹಾಗೆ ಆ್ಯಪಲ್ಲು ಕಡಲೆಕಾಳು ಬಾಕ್ಸ್ಗೆ ಹಾಕಿ ಇಟ್ಕೊಂಡೆ. ಹಾಗೆಯೇ ತನಿ ಎರೆಯೋದಕ್ಕೆ ಹಸಿ ಹಾಲು ಬೇಕಾಗುತ್ತೆ, ಹಾಗಾಗಿ ಅದನ್ನು ಕೂಡ ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ತಾ ಇದ್ದೆ. ಜೊತೆಗೆ ಒಂದೆರಡು ಸ್ಪೂನಷ್ಟು ತುಪ್ಪ ಕೂಡ ಸೇರಿಸ್ಕೋಬೇಕು. ಹಸಿ ಹಾಲು ಹಾಗೆಯೇ ತುಪ್ಪ ಅದೆರಡನ್ನ ಸೇರಿಸ್ಬಿಟ್ಟು ನಾವು ತನಿ ಎರಿಬೇಕಾಗತ್ತೆ. ಅದೆರಡನ್ನೂ ಡಬ್ಬಕ್ಕೆ ಹಾಕಿ ಎತ್ತಿಟ್ಕೊಂಡೆ. ಈ ಪಂಚಮಿ ಹಬ್ಬನ ಒಂದೊಂದು ಕಡೆ ಒಂದೊಂದು ಟೈಮಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಕೆಲವರು ಗೌರಿ ಹಬ್ಬದ ಟೈಮಲ್ಲೂ ಕೂಡ, ಗಣೇಶ ಹಬ್ಬ ಕೂಡ ಹಬ್ಬದ ಟೈಮಲ್ಲಿ ಕೂಡ ಹುತ್ತಕ್ಕೆ ಹಾಲು ಎರೀತಾರೆ ಅನಿಸುತ್ತೆ. ಒಂದೊಂದು ಕಡೆ ಒಂದೊಂದು ಟೈಮಲ್ಲಿ ಮಾಡ್ತಾರೆ ಅಂತ ನಾನು ಅಂದ್ಕೊಳ್ತೀನಿ. ನೀವೆಲ್ಲ ಯಾವಾಗ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ತೆಗೆದಿಟ್ಕೊಳ್ತಾ ಇದ್ದೆ. ಬಾಳೆ ಎಲೆ ಬೇಕಾಗುತ್ತೆ, ಬಟ್ ನಂಗೆ ಸಿಗಲಿಲ್ಲ. ಹಾಗಾಗಿ ನಾನು ಬಾಳೆ ತಟ್ಟೆನ ತಗೊಂಡು ಅದಕ್ಕೆಲ್ಲ ಪೂಜಾ ಸಾಮಗ್ರಿಗಳನ್ನು ಜೋಡಿಸ್ಕೊಳ್ತಾ ಇದ್ದೆ. ಮನೆ ಹತ್ರನೇ ಇತ್ತು ಹುತ್ತ, ಹಾಗಾಗಿ ಪ್ಲೇಟಲ್ಲೇ ತೊಗೊಂಡೋಗೋಣ ಅಂತ ಜೋಡಿಸ್ಕೊಳ್ತಾ ಇದ್ದೆ. ಇಲ್ಲಾಂದರೆ ನೀವು ಯಾರಾದರೂ ಹುತ್ತಕ್ಕೆ ಹೋಗೋದಿದ್ದರೆ ಬ್ಯಾಗಲ್ಲಿ ತೊಗೊಂಡು ಹೋಗ್ಬೋದು. ಇದಿಷ್ಟು ಪೂಜೆ ಸಾಮಗ್ರಿ ಆಯಿತು. ಅದಾದಮೇಲೆ ಚಿಗಳಿ ತಂಬಿಟ್ಟು ಮಾಡೋದಕ್ಕೆ ನಾನು ಒಂದು ಹಿಡಿಯಷ್ಟು ಅಕ್ಕಿ ಹಿಟ್ಟು ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಳ್ಳನ್ನ, ಬಿಳಿ ಎಳ್ಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾವೆರಡು ಸಪ್ರೇಟಾಗಿ ಮಾಡೋದಿಲ್ಲ, ಒಂದರಲ್ಲೇ ಹಾಕಿ ಮಿಕ್ಸ್ ಮಾಡಿ ಮಾಡೋದು. ಅದಕ್ಕೆ ಸ್ವಲ್ಪ ಬೆಲ್ಲನ ಸೇರಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಚಿಗಳಿ ತಂಬಿಟ್ಟು ಉಂಡೆನ ಮಾಡಿದ್ದು. ಅದಾದಮೇಲೆ ಹುತ್ತಕ್ಕೆ ಹೋಗ್ಬಿಟ್ಟು ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಪೂರ್ತಿ ಹುತ್ತಕ್ಕೆ ಸ್ವಲ್ಪ ನೀರನ್ನ ಕ್ಷಿಮಿಸ್ಬಿಟ್ಟು ಅರ್ಶಿನ ಕುಂಕುಮ ಹಚ್ಬಿಟ್ಟು ಹುತ್ತ ಪೂರ್ತಿ ನಾವು ಅರ್ಶಿಣನ ಕ್ಷಮಿಸಿದ್ರೆ ತುಂಬ ಒಳ್ಳೆಯದು. ನಾಗರಕಟ್ಟೆಗೆ ಹೋದರೂ ಕೂಡ ಇದೇ ಥರನೇ ಮಾಡಬೇಕಾಗತ್ತೆ. ಅದಾದಮೇಲೆ ಗೆಜ್ಜೆ ವಸ್ತ್ರ, ಗೆಜ್ಜೆ ಬತ್ತಿ ಹಾಕಿಬಿಟ್ಟು ಪೂಜೆನ ಮಾಡಬೇಕಾಗತ್ತೆ. varamahalakshmi ಹಬ್ಬ ಹಾಗೆ ಮಂಗಳಗೌರಿ ವ್ರತ ಹಾಗೆ ಶುಕ್ರಗೌರಿ ವ್ರತ ಪೂಜೆ ಎಲ್ಲ ಬಂತು. ಹಾಗಾಗಿ ಲಕ್ಷ್ಮಿಗೆ ಹೇಗೆ ಸೀರೆ ಉಡಿಸ್ಬೇಕು ಅನ್ನೋದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ. ಹಾಗೆಯೇ ಲಿಂಕ್ಸ್ ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಒಂದು ಸಲ ಚೆಕ್ ಮಾಡಿ. ಹಾಗೆಯೇ ಪೂಜೆ ಎಲ್ಲ ಆಗಿ ಎಡೆ ಕೂಡ ಕೊಟ್ಟಾಯಿತು. ಎಡೆನ ಒಂದು ಪ್ಲೇಟಲ್ಲಿ ಅಥವಾ ಬಾಳೆ ಎಲೆಯಲ್ಲಿ ಹಾಕಿ ಇಟ್ಟರೆ ಒಳ್ಳೆಯದು. ಅದಾದಮೇಲೆ ಮಂಗಳಾರತಿನ ಹೇಳಿ ಪೂಜೆನ ಮಾಡಬೇಕಾಗತ್ತೆ. ಮಂಗಳಾರತಿ ಆದಮೇಲೆ ನಾವು ನಾಗಪ್ಪಂಗೆ ಹಾಲೆರಿಬೇಕಾಗತ್ತೆ. ಈ ಥರ ಹುತ್ತದ ಪೂಜೆಯ ಪ್ರೊಸೀಜರು ನನಗೆ ತಿಳಿದಿರೋಷ್ಟು ನಾನು ಮಾಡಿದ್ದೀನಿ. ಏನಾದರೂ ತಪ್ಪಿದರೆ ಕ್ಷಮಿಸಿ, ಹಾಗೆಯೇ ಕಮೆಂಟ್ ಕೂಡ ಮಾಡಿ ಏನಾದರೂ ಮಿಸ್ಟೇಕ್ಸ್ ಇತ್ತು ಅಂತ ಹೇಳಿದ್ರೆ. ಕೊನೆಯದಾಗಿ ಒಂಬತ್ತು ಸಲ, ಐದು ಸಲ, ಹನ್ನೊಂದು ಸಲ ಈ ಥರ ನಾವು ಒಬ್ಬೊಬ್ರು ನಾಗಪ್ಪಂಗೆ ಹಾಲೆರಿತಾ ಬರಬೇಕು. ನಿಮ್ಮ ಮನಸ್ಸಲ್ಲಿ ಏನಾದರೂ ಬೇಡಿಕೆ ಇದ್ದರೆ ಅದನ್ನು ಹೇಳ್ಕೊಂಡು ಸಂಕಲ್ಪ ಮಾಡಿಕೊಂಡು ಪೂಜೆನ ಮಾಡಿಕೊಂಡು ಹಾಲೆರಿಬೇಕಾಗತ್ತೆ. ಹಾಗೆಯೇ ನಾನು ಕೂಡ ದರ್ಶಿಲ್ ಕೈಲಿ ಹಾಲೆರ್ಸಿದ್ದಾಯಿತು. ಹಾಲೆರ್ಸ್ಬಿಟ್ಟು ಹುತ್ತದ ಮಣ್ಣು ಏನಿರುತ್ತೆ ಅದನ್ನು ಸ್ವಲ್ಪ ಕಿವಿ ಹಿಂದಗಡೆ ಹಣೆಗೆ ಹಚ್ಕೊಂಡು ಬರಬೇಕು, ತುಂಬಾ ಒಳ್ಳೆಯದು. ಹಾಗೆಯೇ ಈ nagarapanchami ಹಬ್ಬನ ತುಂಬ ಶ್ರದ್ಧೆಯಿಂದ ಕಟ್ಟುನಿಟ್ಟಿನಿಂದ ಮಾಡಬೇಕಾಗತ್ತೆ. ಹಾಗೆ ನಾಗಪ್ಪಂಗೂ ಕೂಡ ಮೂರು ಸುತ್ತು ದಾರಾನ ಸುತ್ತಿ ಬರಬೇಕು, ಐದು ಸುತ್ತು, ಒಂಬತ್ತು ಸುತ್ತು ಈ ಥರ. ಹಾಗೆ ನಾವು ಕೂಡ ನಾಗಪ್ಪಂದು ಇದು ಇರುತ್ತಲ್ಲ ದಾರ, ಅದೆಲ್ಲ ಕೈಗೆ ಕಟ್ಕೊಬೇಕಾಗತ್ತೆ. ಇದಿಷ್ಟು ನಮ್ಮ nagarapanchami ಹಬ್ಬ ಹಾಗೆ ರೊಟ್ಟಿ ಹಬ್ಬ. ಈ ನಮ್ಮ ಪೂಜೆ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೂ ಕೂಡ ಹೇಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಾನು ಬರ್ತೀನಿ. ಅಲ್ಲಿವರೆಗೂ have a good day. Thank you.